ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ರ VA talks. ಇವತ್ತಿನ ವಿಷಯ ಬಂದು ಏನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಮಾಡಿದ್ದಾರೆ. ಸೊ ಪ್ರೊಮೋ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ನಿನ್ನೆ ಎಪಿಸೋಡಲ್ಲಿ ಸೊ ಇಬ್ಬರಿಗೆ ಕಾಂಪಿಟೇಷನ್ ಇತ್ತು. ಸೊ ಅದು ರಕ್ಷಿತಾ ಹಾಗೂ ರಾಶಿಕಾ ಅವ್ರಿಗೆ. ಸೊ ಇಬ್ಬರಲ್ಲಿ ಯಾರಿಗೆ ಲೆಟರ್ ಸಿಕ್ತು, ಯಾರೆಲ್ಲ ರಕ್ಷಿಕಾಗೆ ಸಪೋರ್ಟ್ ಮಾಡಿದ್ರು ಹಾಗೂ ಯಾರೆಲ್ಲ ರಾಶಿಕಾಗೆ ಸಪೋರ್ಟ್ ಮಾಡಿದ್ರು, ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಅಪ್ಪು ಬೋಸ್ಗೆ ಜೈ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಪ್ರೋಮೋ ನೋಡಿ, ಪ್ರೋಮೋ ಹೇಗಿದೆ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಸೊ ವೀಕ್ಷಕರೇ, ಏನಪ್ಪ ಆಗುತ್ತೆ ಅಂದರೆ, ನೀವೆಲ್ಲ ನಿನ್ನೆ ಎಪಿಸೋಡಲ್ಲಿ ನೋಡಿರ್ಬೋದು ವೀಕ್ಷಕರೇ. ಸೊ ರಕ್ಷಿತಾ ವರ್ಸಸ್ ರಾಶಿಕಾ ಆಗಿತ್ತು. ಸೊ ಇಬ್ಬರಿಗೆ ಯಾರ ಸಪೋರ್ಟು ಜಾಸ್ತಿ ಸಿಗುತ್ತೆ ಅವ್ರಿಗೆ ಆ ಲೆಟರು ಸಿಗುತ್ತೆ. ಸೊ ಅಲ್ಲಿಗೆ ಬಿಗ್ ಬಾಸ್ ಹೇಳಿರ್ತಾರೆ, ಸೊ ನಿಮ್ಮಲ್ಲೇ ಚರ್ಚೆ ಮಾಡ್ಕೊಂಡು ಯಾರಿಗೆ ಈ ಲೆಟರ್ ಸಿಗಬೇಕು ಅಂತ ನೀವೇ ಚರ್ಚೆ ಮಾಡ್ಕೊಂಡು ಹೇಳಿ ಅಂತ ಹೇಳಿರ್ತಾರೆ. ಸೊ ವೀಕ್ಷಕರೇ, ಅದೇ ರೀತಿಯಾದ ಎಲ್ಲರೂ ಚರ್ಚೆ ಮಾಡ್ತಾ ಇರ್ತಾರೆ. ಸೊ ಅದೇ ರೀತಿಯಾದ ಚರ್ಚೆ ಮಾಡ್ತಾ ಇರ್ಬೇಕಾದ್ರೆ, ಸೊ ಯಾರೆಲ್ಲ ರಕ್ಷಿತಾಗೆ ಸಪೋರ್ಟ್ ಮಾಡಿದ್ರು, ಯಾರೆಲ್ಲ ರಾಶಿಗೆ ಸಪೋರ್ಟ್ ಮಾಡಿದ್ರು ಅಂದರೆ ವೀಕ್ಷಕರೇ, ರಕ್ಷಿತಾಗೆ ಯಾರಪ್ಪ ಸಪೋರ್ಟ್ ಮಾಡಿದ್ರು ಅಂದರೆ ರಾಘವೇಂದ್ರ ಅವರು ಸಹ ರಕ್ಷಿತಾಗೆ ಸಪೋರ್ಟ್ ಮಾಡಿದ್ರು. ಸೊ ಹಾಗೂ ಯಾರಪ್ಪ ಸಪೋರ್ಟ್ ಮಾಡ್ತಾರೆ ರಕ್ಷಿತಾಗೆ ಅಂದರೆ ಜಾನ್ವಿ ಅವರು ಸಹ ರಕ್ಷಿತಾಗೆ ಸಪೋರ್ಟ್ ಮಾಡಿರ್ತಾರೆ. ಅದಾದ ನಂತರ ಮಾಳು ಅಣ್ಣವರು ಸಹ ರಕ್ಷಿತಾಗೆ ಸಪೋರ್ಟ್ ಮಾಡಿದ್ದಾರೆ ಅನಿಸುತ್ತೆ ವೀಕ್ಷಕರೇ. ಸೊ ಅದಾದ ನಂತರ ಧನುಷ್ ಅವರು ಸಹ, ಚಂದ್ರಪ್ರಭಾ ಅವರು ಹಾಗೂ ಗಿಲ್ಲಿ, ಕಾವ್ಯ ಅವರೆಲ್ಲ ಲೈಕ್ ರಕ್ಷಿತಾಗೇನೆ ಸಪೋರ್ಟ್ ಮಾಡಿರ್ತಾರೆ ವೀಕ್ಷಕರೇ. ಇನ್ನು ಮಿಕ್ಕಿದ ಜನ ಯಾರೆಲ್ಲ ಇದ್ದಾರೆ, ಸೊ ಅವರೆಲ್ಲ ಲೈಕ್ ರಾಶಿಕಾಗೆ ಸಪೋರ್ಟ್ ಮಾಡಿದ್ದಾರೆ. ರಾಶಿಕಾಗೆ ಯಾರಪ್ಪ ಸಪೋರ್ಟ್ ಮಾಡಿದ್ದಾರೆ ಅಂದರೆ ವೀಕ್ಷಕರೇ, ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಲೈಕ್ ಯಾರಪ್ಪ ಅಂದರೆ ಸೂರಜ್ ಅವರು ಸಪೋರ್ಟ್ ಮಾಡಿದ್ದಾರೆ, ಧ್ರುವಂತ್ ಅವರು ಹಾಗೂ ಕಾಕ್ರೋಚ್ ಅವರು ಹಾಗೂ ಸ್ಪಂದನ ಅವರು, ರಿಷಾ ಅವರು ಹಾಗೂ ಲೈಕ್ ರಶ್ವಿನಿ ಅವರು ಸಹ ಲೈಕ್ ರಾಶಿಕಾಗೆ ಸಪೋರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದರ ನಂತರ ನೋಡ್ತಾ ಇರ್ಬೋದು, ಇಲ್ಲಿ ಲೆಟರ್ಸ್ಗಳನ್ನ ಇಟ್ಟಿದ್ದಾರೆ. ಸೊ ಇದ್ರೊಳಗಡೆ ಲೆಟರ್ಸ್ಗಳನ್ನ ಇಟ್ಟಿದ್ದಾರೆ. ಸೊ ಇಲ್ಲಿ ಚರ್ಚೆ ಮಾಡ್ಕೊಂಡು ಸೊ ಯಾರಿಗೆ ಲೆಟರ್ ಸಿಗಬೇಕು ಅಂತ ಹೇಳಬೇಕು ಬಿಗ್ ಬಾಸ್ ಸ್ಪರ್ಧಿಗಳು. ಸೊ ಯಾರೆಲ್ಲ ಒಳಗಡೆ ಆಚೆ ಕಡೆ ಬಂದಿದ್ದಾರೆ ಅವರೆಲ್ಲ ಹೇಳಬೇಕು ವೀಕ್ಷಕರೇ. ಸೊ ಇದರಲ್ಲಿ ಒಂದು ಸ್ವಲ್ಪ ಚರ್ಚೆ ಆಗುತ್ತೆ. ಸೊ ಚರ್ಚೆ ಏನಪ್ಪ ಅಂದರೆ, ಲೈಕ್ ಅಶ್ವಿನ್ ಅವರು ಏನು ಹೇಳ್ತಾರೆ, ಸೊ ಲೈಕ್ ರಾಘವೇಂದ್ರ ಅವರು ಹೇಳ್ತಾರೆ, ಸಾರಿ ರಾಘವೇಂದ್ರ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ ಲೈಕ್ ರಕ್ಷಿತಾ ಅವರು ಈ ಲೆಟರ್ಗೆ ಡಿಸರ್ವ್ ಆಗಿದ್ದಾರೆ ಅಂತ ಹೇಳ್ತಾರೆ ರಾಘವೇಂದ್ರ ಅವರು. ಸೊ ಅದರ ನಂತರ ಸ್ವಲ್ಪ ಜನ ಕರ್ಕೊ ಹೋಗಿ ಲೈಕ್ ಅಶ್ವಿನಿ ಅವರು ಸ್ವಲ್ಪ ಮಾತನ್ನ ಮಾತಾಡ್ತಾ ಇರ್ತಾರೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಯಾರಪ್ಪ ಅವ್ರ ಜೊತೆ ಇದ್ದಾರೆ ಅಂದರೆ ಮಾಲು ಅವರು, ಧ್ರುವಂತ್ ಅವರು ಹಾಗೂ ಸ್ಪಂದನ ಅವರು ಅವ್ರ ಜೊತೆ ಇದ್ದಾರೆ. ಸೊ ಆಗ ಅಶ್ವಿನಿ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ ಎಲ್ಲರ ಮನಸ್ಥಿತಿಗಳು ಹಾಳಾಗಕ್ಕೆ ರಕ್ಷಿತಾನೇ ಕಾರಣ ಅಂತ ಹೇಳ್ತಾರೆ. ಮೂಲ ಕಾರಣ ರಕ್ಷಿತಾ ಅವರೇ ಅಂತಲೂ ಹೇಳ್ತಾರೆ ವೀಕ್ಷಕರೇ. ಸೊ ಅದರ ನಂತರ ಏನಪ್ಪ ಆಗತ್ತೆ ಅಂದರೆ ಇನ್ನೊಂದು ಸ್ವಲ್ಪ ಗುಂಪನ್ನ ಕಟ್ಕೊಂಡು ಅಶ್ವಿನಿ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ ರಕ್ಷಿತಾ ಅವರು ಆಡಿದ ಮಾತುಗಳಿಗೆ ಕ್ಷಮೆನೇ ಇಲ್ಲ ಅಂತ ಹೇಳ್ತಾರೆ ವೀಕ್ಷಕರೇ. ಇದು ಎಷ್ಟು ಸರಿ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಸೊ ಅದರ ನಂತರ ಲೈಕ್ ಜಾನ್ವಿ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ ಯಾರಿಗೂ ಒಮ್ಮತ ಸಿಗಲಿಲ್ಲ ಅಂದರೆ ಲೆಟರು ಯಾರಿಗೂ ಸಿಗಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಅಶ್ವಿನಿ ಅವರು ಹೇಳ್ತಾರೆ ಪರವಾಗಿಲ್ಲ ಅಂತಾರೆ. ಸೊ ಅದರ ನಂತರ ನೀವು ನೋಡ್ತಾ ಇರ್ಬೋದು ಇಲ್ಲಿ ರಕ್ಷಿತಾ ಅವರು ತುಂಬ ಬೇಜಾರಾಗಿ ಕಣ್ಣೀರು ಸಹ ಆಗ್ತಿದೆ ಇದನ್ನೆಲ್ಲ ಕೇಳಿ. ಸೊ ಅದರ ನಂತರ ಏನಪ್ಪ ಆಗುತ್ತೆ ಅಂದರೆ ಅಶ್ವಿನಿ ಅವರು ಲೈಕ್ ಇನ್ನೊಂದು ಮಾತು ಸಹ ಹೇಳ್ತಾರೆ. ಏನಪ್ಪ ಹೇಳ್ತಾರೆ ಅಂದರೆ ನನ್ನ ವ್ಯಕ್ತಿತ್ವನ ತಿರುಗಿಸಿ ನನ್ನ ಬೇರೆ ವ್ಯಕ್ತಿಯಾಗಿ ಮಾಡಿದ್ದು ಇವರೇ ಅಂತಲೇ ಹೇಳ್ತಾರೆ ವೀಕ್ಷಕರೇ. ಸೊ ಅದರ ನಂತರ ಇಲ್ಲಿ ನೋಡ್ತಾ ಇರ್ಬೋದು, ಇರುವಂಥವ್ರು ಯಾರೋ ಲೆಟ್ರನ್ನ ಹಾಕ್ತಾ ಇರ್ತಾರೆ. ಸೊ ನನ್ನ ಪ್ರಕಾರ ಇದು ಯಾರ್ದಪ್ಪ ಲೆಟ್ರ್ ಆಗಿರ್ತಾರೆ ಅಂದರೆ ಲೈಕ್ ರಕ್ಷಿತಾ ಅವ್ರದ್ದೇ ಆಗಿರುತ್ತೆ ಅನ್ಸುತ್ತೆ ವೀಕ್ಷಕರೇ. ಏನಕ್ಕಪ್ಪ ಅಂದರೆ ಅವರು ತುಂಬ ಅಳ್ತಾ ಇದ್ದಾರೆ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ವೀಕ್ಷಕರೇ.
ಸೊ ವೀಕ್ಷಕರೇ, ಅಶ್ವಿನಿ ಅವರು ಮಾಡಿದ್ದು ಸರಿನಾ ತಪ್ಪಾ ಅಂತ ಕಮೆಂಟ್ ಮಾಡಿ. ನಿಮಗೆ ನಾನು ಲೈಕ್ ವೋಟಿಂಗ್ ರಿಸಲ್ಟ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ ನೆನ್ನೆ ವೋಟಿಂಗ್ ರಿಸಲ್ಟ್ ಬಗ್ಗೆ. ಆದರೆ ಯಾರೂ ಸಪೋರ್ಟ್ನ ಕೊಡ್ತಾನೆ ಇಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ ವೀಕ್ಷಕರೇ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ವೀಕ್ಷಕರೇ. ಇವತ್ತಿನ ರಾತ್ರಿಯ ವೋಟಿಂಗ್ ರಿಸಲ್ಟ್ ಬಗ್ಗೆ ತಿಳ್ಕೊಬೇಕಂದ್ರೆ ಒಂದು ಕಮೆಂಟ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೆಲ್ಲ ವಿಡಿಯೋ ನೋಡ್ತಾರೆ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ.